Kannada bigg boss ನೋಡ್ತೀರಾ?
ನೋಡ್ತೀರಿ.
ಓಕೆ, ಈ ಸೀಸನ್ ಹೇಗೆ ಹೋಗ್ತಿದೆ ಅಂತೀರಾ?
ಈ ಗಿಲ್ಲಿಯಿಂದ ಒಳ್ಳೆ ಕ್ರೇಜ್ ಆಗೋತಾ ಇದೆ.
ಓಕೆ, ಅಂದ್ರೆ ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಈ ಸರಿ ಅಷ್ಟೊಂದು ಚೆನ್ನಾಗಿ ಇರ್ತಿತ್ತು ಅಂತೀರಾ?
ಹ್ಮ್.
ಇರ್ ಇರಲ್ಲ ಇರಲ್ಲ ಸರ್.
ಇರಲ್ಲ ಅನ್ಸ್ತೈತೆ.
ಇರಲ್ಲ.
ಈ ತರ ಕಾಮಿಡಿ ಈ ತರ ಗಿಲ್ಲಿ ತರ ಯಾರು ಇರಲ್ಲ.
ಓಕೆ, ಅಂದ್ರೆ ಈಗ ಗಿಲ್ಲಿಗೆ ಕಾಂಪಿಟೇಟರ್ ಯಾರಿದ್ದಾರೆ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಹ್ಮ್. ಗಿಲ್ಲಿಗೆ ಅಶ್ವಿನಿ ಅವರೇ ಇರೋದು.
ಅಶ್ವಿನಿ. ಅಶ್ವಿನಿ ಅವ್ರ ಜಗಳ ತುಂಬಾ ಆಡ್ತಾರ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ ಜಗಳ ಆಡೋದ್ರಿಂದಲೇ ನಾವು ನೋಡೋದು.
ಜಗಳನೇ ಮೇನ್ ಇಂಪಾರ್ಟೆಂಟ್ ಅಂತೀರಾ?
ಮೈನ್ ಇಂಪಾರ್ಟೆಂಟ್ ನಾನು ನೋಡಕ್ ಚೆನ್ನಾಗಿರೋದು ನಮ್ಗೆ.
ಓಕೆ.
ಸುದೀಪನ್ನ ಈ ಈ ಮೊನ್ನೆ ವಾರದ ಕತೆ ಇವ ನಿನ್ನೆ ನೋಡಿದೆ, ಅದು ಸೈಕ್ ಆಗಿತ್ತು. ಹ್ಮ್.
ಓಕೆ ಬ್ರೋ, ನೀವೇನ್ ಹೇಳ್ತೀರಾ?
ಏನಿಲ್ಲ, ಗಿಲ್ಲಿ ಇದ್ರೆ ಆಟ ಚೆನ್ನಾಗಿ.
ಗಿಲ್ಲಿ ಇದ್ರೆ ಆಟ ಚೆಂದ ಅಂತ. ಗಿಲ್ಲಿ ಜೊತೆ ಕಾವ್ಯ ಇರ್ತಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಆ, ಜೋಡಿ ಚೆನ್ನಾಗಿದೆ ಅಂತ.
ಜೋಡಿ ಚೆನ್ನಾಗಿದೆ. ಈಗ ಗಿಲ್ಲಿಗೆ ಕಾವ್ಯಗೆ ಜೋಡಿ ಇದೆ, ಕಾವ್ಯನ್ ಬಿಟ್ರೆ ಬೇರೆ ಜೋಡಿ ಯಾವ್ದು ಸೆಟ್ ಆಗುತ್ತೆ ಅಂತೀರಾ ಗಿಲ್ಲಿಗೆ?
ಯಾರು ಸೆಟ್ ಆಗಲ್ಲ.
ಯಾರು ಸೆಟ್ ಆಗಲ್ಲ, ಯಾಕೆ ಅಂತ?
ಸುಮ್ಮನೆ.
ಸುಮ್ನೆ. ಟಾಪ್ ಟು ಯಾರೆಲ್ಲ ಬರ್ಬೋದು ಬ್ರೋ?
ಗಿಲ್ಲಿ ಬರ್ಬೋದು, ರಘು ಬರ್ಬೋದು.
ಗಿಲ್ಲಿ ಮತ್ತೆ ರಘು.
ಓಕೆ, ರಘುದ ಆಟ ಹೇಗಿದೆ ಅಂತೀರಾ?
ಚೆನ್ನಾಗಿದೆ ಬ್ರೋ, ಎಲ್ಲ ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿ. ಓಕೆ.
ಅವರಿಂದ ಅವ್ರು ಬಂದ್ಮೇಲೆನೆ ಸ್ವಲ್ಪ ಇದಾಗಿರೋದು.
ಓಕೆ, ಈಗ ವೈಟ್ ಕಾರ್ಡ್ ಎಂಟ್ರಿ ಆಗ್ಬಿಟ್ಟು ಫುಲ್ ಜಗಳ ಎಲ್ಲ ಮಾಡ್ತಿದ್ದಾಳೆ, ಏನ್ ಹೇಳ್ತೀರಾ ಅವಳ ಬಗ್ಗೆ?
ಅವ್ರ ಜಗಳ ಮಾಡಕ್ಕೆ ಬಂದವ್ರು ಅನ್ಸ್ತಿದೆ.
ಓಕೆ, ಅಂದ್ರೆ ಫುಲ್ಲು ಜಗಳ ಮಾಡಕ್ಕಂತಾನೆ ಪ್ರಿಪೇರ್ ಆಗಿ ಬಂದಿದ್ದಾಳೆ ಅಂತೀರಾ ಅಥವಾ ಹೇಗೆ?
ಎಸ್, ವಿಸಿಂಗ್ ನೋ ಇರ್ಬೋದು.
ಇರ್ಬೋದು.
ಓಕೆ,
ಹ್ಮ್.
ಟಫ್ ಅಂತಂದ್ರೆ ಯಾರು ಗಿಲ್ಲಿಗೆ?
ಗಿಲ್ಲಿಗೆ ಟಫ್ ಅಂದ್ರೆ ಅಶ್ವಿನಿನೇ.
ಅಶ್ವಿನಿಗೆ ಅವರ. Okay, thank you. Kannada Bigg Boss ನೋಡ್ತೀರಾ?
ಎಸ್, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ನಮ್ಗೆ ಗಿಲ್ಲಿ ವಿನ್ನರ್ ಆಗ್ಬೇಕು.
ಯಾಕೆ?
ಯಾಕೆ ಅಂದ್ರೆ ಅವ್ನ ಎಫರ್ಟ್ಸು ಹಂಗೆ ಇದೆ. ಅವ್ನ್ ಎಷ್ಟು ಕಾಮಿಡಿ ಮಾಡ್ತಾನೋ ಅದೇ ತರ ಗೇಮ್ಸ್ ಅಲ್ಲೂ ಆಡ್ತಾನೆ. ಮತ್ತೆ ಮಲ್ಲಮ್ಮ ಹೋಗಿದ್ದು ಯಾಕೋ ಒಂಥರ ಬೇಜಾರಾಯ್ತು, because ಎಲ್ಲ ಇಡೀ Bigg Boss house members emotional ಆಗ್ಬಿಟ್ರು ಅಲ್ವಾ?
ಹೌದು.
ಅವರು ಇದ್ದಿದ್ರೆ ಇನ್ನೂ ಬೆಟರ್ ಆಗಿ ಎಂಜಾಯ್ಮೆಂಟ್ ಎಲ್ಲ ಸಿಕ್ತಿತ್ತು ಅನ್ಕೋತೀನಿ.
ಓಕೆ, ಬಿಗ್ ಬಾಸ್ ಅಲ್ಲಿ ತುಂಬಾ ವರ್ಸ್ಟ್ ಆಗಿ ಆಟ ಆಡೋದಂದ್ರೆ ಯಾರು?
ಅಶ್ವಿನಿ.
ಯಾಕೆ?
ಒದ್ದೋಡ್ಸ್ಬೇಕು ಫಸ್ಟ್ ಅವಳನ್ನ.
ಯಾಕೆ ಅಂತ?
ಚೆನ್ನಾಗಿ ಏನ್ ಎಲ್ಲರ ಜೊತೆ ಜಗಳ ಮಾಡ್ಕೊಂಡಿರ್ತಾಳೆ, ಏನ್ ಆಡ್ತಾ ಇದ್ದಾಳೆ? ಫಸ್ಟ್ ಆಫ್ ಆಲ್ ಅವಳು ಜಗಳನೇ ಇಂಟೆನ್ಷನ್ ಜಗಳ ಇಟ್ಕೊಂಡೆ ಬಂದ್ಬಿಟ್ಟಿದ್ದಾಳೆ ಅನ್ನೋ ಅರ್ಥ ಆಗ್ತಿಲ್ಲ ನಮ್ಗೆ.
ಹೌದು. ಆ, ಈಗ ಜಾನು ಇದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಜಾನ್ವಿನಾ? ಜಾನ್ವಿ ಅಶ್ವಿನಿ ಬೇಡೇ ಬೇಡ. ಬಟ್ ಒಳ್ಳೆ ಸವಾಸ ಬಿಟ್ಟಿದ್ದಾಳೆ ಅನ್ಕೊಂತೀನಿ ನಾನು. ಅಶ್ವಿನಿ ಸವಾಸ ಬಿಟ್ಟು ಒಳ್ಳೆ ಕೆಲ್ಸ ಆಗಿದೆ.
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಡೌರಾಣಿಗಳಂದ್ರೆ ಯಾರು?
ಡೌರಾಣಿ it's Ashwini and Jahnavi.
ಅಷ್ಟೇನಾ?
ಎಸ್.
ಓಕೆ, ಈಗ ರಾಶಿಕಾ ಮತ್ತೆ ಸುರಾಜು ಬಂದು ಒನ್ ಡೇಲಿ ಲವ್ ಲವ್ ಮಾಡ್ತಿದಾರೆ, ಏನ್ ಹೇಳ್ತೀರಾ?
ಇನ್ನೊಂದ್ ಮೂರ್ ದಿನಕ್ಕೆ ಬ್ರೇಕಪ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಯಾಕೆ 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 ಬ್ರೇಕಪ್ ಆಗ್ಬೇಕು?
ಯಾಕ ಅವ್ರ್ಕೊಂತಾಳೆ, ಎಲ್ಲ ಅವ್ರ್ಕೊಂತ ಇರ್ತಾಳೆ.
ಓಕೆ, ಅವಳು ಯಾರು, ಇವ್ರಿದ್ರೆ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಯಾರು, ಧನುಷ್ ಇದಾರೆ, ಧ್ರುವಂತ್ ಇದಾರೆ.
ಯಾರ್ ಬಗ್ಗೆ ಹೇಳಿ? ಇದಾರೆ, ಬಟ್ ಅವರೆಲ್ಲ ಅಷ್ಟೊಂದ್ ವೆಲ್ ಕ್ಯಾಂಡಿಡೇಟ್ಸ್ ಅಂತ ನಂಗೆ ಅನ್ಸಿಲ್ಲ.
ಓಕೆ,
because Gilli win ಆಗ್ಬೇಕು. ಒಂದು ಪುವರ್ ಫ್ಯಾಮಿಲಿಯಿಂದ ಬಂದಿದ್ದಾನೆ, ಬಟ್ ಅವ್ನ್ ಚೆನ್ನಾಗೂ ಆಡ್ತಾ ಇದ್ದಾನೆ, ಅವ್ನ ಎಫರ್ಟ್ಸ್ ಆಗ್ತಾ ಇದ್ದಾನೆ. ಸೊ ಗಿಲ್ಲಿ ವಿನ್ ಆಗ್ಬೇಕು.
ಗಿಲ್ಲಿ ಜೊತೆ ಕಾವ್ಯ ಇರ್ತಾಳಲ್ಲ, ಬಕೆಟ್ ಹಿಡಿತಾರೆ.
ಇಲ್ಲ ಇಲ್ಲ, ಕಾವ್ಯ ಬಕೆಟ್ ಹಿಡಿಯಲ್ಲ. ಅವ್ರ ಒಳ್ಳೆ ಬಾಂಡಿಂಗ್ ಇದೆ. ಬಟ್ ಲಾಸ್ಟ್ ಪ್ರೋಮೋ ಅಲ್ಲಿ ಮಾತ್ರ ಅವಳು ಕಾವ್ಯ ಅವ್ರ ಬಗ್ಗೆ ಇದ್ ಮಾಡ್ತಾಳೆ. ಬಟ್ that's not fine ಅನ್ಕೊಂತೀನಿ.
Okay, thank you.
Thank you.
Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ಯಾರು ವಿನ್ ಆಗ್ಬೋದು ಅಂತೀರಾ?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿಗೆ ಕಾಂಪಿಟೇಟರ್ ಯಾರು ಇರ್ಬೋದು?
ಗಿಲ್ಲಿಗೆ ಕಾಂಪಿಟೇಟರ್ ರಘು ಆಗಿರ್ಬೋದು.
ರಘು.
ಓಕೆ, ಗಿಲ್ಲಿ ಮತ್ತೆ ರಘು ಕಾಂಪಿಟೇಟರ್ ಆದ್ರೆ ಕಾವ್ಯ ಮತ್ತೆ ಜಾನು ಅಶ್ವಿನಿ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಕಾವ್ಯ ಫೈನಲ್ಸ್ ವರೆಗೂ ಬರ್ಬೋದು, ಬಟ್ ಅಶ್ವಿನಿ ಅವರು ಬರ್ತಾರೆ. ಬಟ್ ಅವ್ರು ಆಡ್ತಾ ಇರೋ ಆಟ ಪ್ರಕಾರ ಹಿಂಗೆ ಅವ್ರು ಹೋಗ್ತಾ ಇದ್ರೆ ಬರಲ್ಲ.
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 ಈಗ ಕಾವ್ಯ ಗಿಲ್ಲಿಗೆ ಬಕೆಟ್ ಹಿಡಿತಾನೆ ಅಂತ ತುಂಬಾನೇ ಆಚೆ ಹೇಳ್ತಿದ್ದಾರೆ, ಏನ್ ಹೇಳ್ತೀರಾ?
ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಅವ್ರು ಒಂಟಿಯಾಗಿದ್ದಾಗ ಜಂಟಿಯಾಗಿದ್ದಾಗ್ಲೂ ಅವ್ರು ಸಪ್ರೇಟ್ ಸಪ್ರೇಟ್ ಆಗಿ ಆಡ್ತಿದ್ದಾರೆ. ಅವ್ರ ಫ್ರೆಂಡ್ಶಿಪ್ ಚೆನ್ನಾಗಿದೆ ಅಷ್ಟೇ.
ಹೌದು.
ಫ್ರೆಂಡ್ಶಿಪ್ ಚೆನ್ನಾಗಿರೋಕ್ಕೋಸ್ಕರ ಅವ್ರು ಹಂಗೆ ಹೇಳ್ತಿದ್ದಾರೆ, ಬಟ್ ಬಕೆಟ್ ಹಿಡಿತಾ ಇಲ್ಲ.
ಓಕೆ, ಧನು ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಕಾಕ್ರೋಚ್ ಇದ್ದಾರೆ.
ಕಾಕ್ರೋಚ್ ಬಗ್ಗೆ ಏನು ಹೇಳಕ್ಕಿಲ್ಲ. ಅವ್ರು ಫಸ್ಟ್ ಚೆನ್ನಾಗ್ ಆಡ್ತಿದ್ರು, ಇವಾಗ ಏನ್ ಆಡ್ತಿಲ್ಲ.
ಓಕೆ,
ಆ, ಧನುಷ್ ಅವರು ಇವಾಗ ಚೆನ್ನಾಗ್ ಆಡ್ತಿದ್ದಾರೆ ಕ್ಯಾಪ್ಟನ್ ಆದ್ಮೇಲೆ.
thank you.
Thank you.
Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಯಾಕೆ ಅವ್ರು ಆಗ್ಬೇಕು ಅಂತ?
ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಆಟ ಆಡ್ತಾರೆ, ಅವ್ರು ಮಾತಾಡೋ ಪಾಯಿಂಟ್ಸ್ ಎಲ್ಲ ಕರೆಕ್ಟ್ ಆಗಿರುತ್ತೆ. ಸೊ ಅವ್ರು ವಿನ್ನರ್ ಆಗಬೇಕು, ನಮ್ಗೆ ಇಷ್ಟ.
ಓಕೆ, ಬಿಗ್ ಬಾಸ್ ಯಾರು ವಿನ್ನರ್ ಆಗ್ಬಾರ್ದು?
ಅಶ್ವಿನಿ ಗೌಡ.
ಯಾಕೆ?
ಅವರು ತುಂಬಾ ಓವರು, ಮತ್ತೆ ಅವರು ಲೈಕ್ ಚಿಕ್ಕೋರು ದೊಡ್ಡೋರು ಅನ್ನೋದೇನು ಆ, ಒಟ್ಟಿಗೆ ನೋಡಲ್ಲ ಅವ್ರು, ಒಂದೇ ತರ.
ನೋಡಲ್ಲ.
ತುಂಬಾ ಡಿಫ್ರೆನ್ಸ್ ಇರುತ್ತೆ ಅದಕ್ಕೆ.
ಓಕೆ, ರಕ್ಷಿತಾ ಬಗ್ಗೆ ಏನಾದ್ರು ಹೇಳ್ತೀರಾ?
ರಕ್ಷಿತಾ ಅವಳು ಎಲ್ಲ ಗೊತ್ತು, ಬಟ್ ಮಾತಾಡಕ್ ಬರಲ್ಲ ಅಷ್ಟೇ, ಅದೊಂದೇ ತೊಂದ್ರೆ. ಅವಳು ವಿನ್ನರ್ ಆಗಬಹುದು.
ಓಕೆ, ಈಗ ರಕ್ಷಿತಾಗೆ ಫೇಕು, ಅವರು ರಿಯಲ್ ಆಗಿಲ್ಲ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಸುಳ್ಳು, ಅವ್ರು ರಿಯಲ್ ಆಗಿದ್ದಾರೆ, ನಾವು ನೋಡೋ ಜನಗಳಿಗೆ ಗೊತ್ತಾಗ್ತಿದೆ, ಬಟ್ ಒಳಗಡೆ ಇರೋರ್ಗೆ ಅದು ಫೇಕ್ ಅನ್ಸುತ್ತೆ ಅಷ್ಟೇ.
Okay, thank you ma'am.
Thank you.
ನೀವೇನು ಹೇಳ್ತೀರಾ ಹೇಳಿ. ಒಂದು ನಿಮಿಷ ಮ್ಯಾಮ್, ಬಿಗ್ ಬಾಸ್ ಅಲ್ಲಿ ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ ಆಗ್ಬೇಕು.
ಯಾಕೆ ಗಿಲ್ಲಿನ ಆಗ್ಬೇಕು?
ಯಾಕಂದ್ರೆ ಅವ್ನ್ ಮಾತಾಡೋ ಪಾಯಿಂಟ್ಸ್ ಇದೆ, ಅದು ತುಂಬಾ ಕರೆಕ್ಟ್ ಆಗಿರುತ್ತೆ. ಅವ್ನ್ ಮಾಡೋ ಆಟಗಳೆಲ್ಲ ತುಂಬಾ ಕರೆಕ್ಟ್ ಆಗಿರುತ್ತೆ, ಅದಕ್ಕೋಸ್ಕರ.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯದು ಜೋಡಿ ಚೆನ್ನಾಗಿದೆ ಅಂತೀರಾ, ಸೂರಜು ಮತ್ತೆ ರಾಶಿಕಾದು ಚೆನ್ನಾಗಿದೆ ಅಂತೀರಾ?
ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯ. ಸುರಾಜು ಮತ್ತೆ ಆ, ರಾಶಿಕಾ ಬಗ್ಗೆ ಏನ್ ಹೇಳ್ತೀರಾ?
ಏನಂದ್ರೆ ಅವ್ರು ಆಟ ಆಡಕ್ಕಂತಾನೆ ಬಂದಿಲ್ಲ ಬಿಗ್ ಬಾಸ್ಗೆ ಆಕ್ಚುಲಿ ಹೇಳ್ಬೇಕಂದ್ರೆ.
ಓಕೆ.
ಸೊ ಅವ್ರು ಸ್ವಲ್ಪ ಆಟ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಮೇ ಬಿ.
ಓಕೆ, ಈಗ ಯಾರು ಅಶ್ವಿನಿ ಗೌಡ ಅಂತೂ ಅವರಿಂದನೇ ಟಿ ಆರ್ ಪಿ ಅಂತಾರೆ, ಜಗಳ ಮಾಡೋದ್ರಾಗಿರ್ಬೋದು, ಅದರಿಂದ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ, ಅದ್ರಿಂದ ಅಲ್ಲ. ಇವನ್ ಗಿಲ್ಲಿ ಕೂಡ ಇದ್ದಾನೆ, ಅವ್ರನ್ನ ಟಿ ಆರ್ ಪಿ ಬರುತ್ತೆ. ಅದ್ ಹೆಂಗ್ ಹೇಳಕ್ಕಾಗುತ್ತೆ ಅಶ್ವಿನಿ ಗೌಡ ಇಂದಾನೆ ಬರುತ್ತೆ ಅಂತ?
Okay, thank you ma'am.
Thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ ಆಗ್ಬೇಕು ಅನ್ನ ಗಿಲ್ಲಿ ಆಗ್ಬೇಕಂತಾನೆ ಐತೆ ನಮ್ಗಂತೂ.
ಗಿಲ್ಲಿನೇ ಆಗ್ಬೇಕು ಅಂತ.
ಅವನೇ ಚೆನ್ನಾಗ್ ಆಡ್ತಿರೋದೆಲ್ಲ ಹೇಳ್ಬೇಕಂದ್ರೆ.
ಯಾರು ಚೆನ್ನಾಗಿ ಆಡಲ್ಲ ಹಾಗಾದ್ರೆ ಬಿಗ್ ಬಾಸ್ ಅಲ್ಲಿ?
ಆ, ಚೆನ್ನಾಗ್ ಆಡಲ್ಲ ಅಂದ್ರೆ ಎಲ್ಲ ಫೇಕ್ ಆಗಿದ್ದಾರೆ, ಆದ್ರೆ ಗಿಲ್ಲಿ ಮಾತ್ರ ನಿಯತ್ತಾಗಿದ್ದಾನೆ ಅಂತ ಹೇಳ್ಬೋದು.
ಓಕೆ, ಈಗ ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು ಫುಲ್ ಜಗಳ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಅವಳು ಬೇಕಂತಾನೆ ಜಗಳ ತಕ್ಕೊಂತಿದ್ದಾಳೋ ಏನೋ ಗೊತ್ತಿಲ್ಲ, ಆದ್ರೆ ಅವಳು ಗಿಲ್ಲಿ ಮೇಲೆ ಸಖತ್ ರಿವೆಂಜ್ ತಗೊಂತಿದ್ದಾಳೆ.
ಓಕೆ, ಅಂದ್ರೆ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಟಾರ್ಗೆಟ್ ಮಾಡ್ತಿದಾರ ಅಂತೀರಾ ಗಿಲ್ಲಿನ?
ಹಾ,
ಓಕೆ ಮ್ಯಾಮ್, ನೀವೇನ್ ಹೇಳ್ತೀರಾ?
ಗಿಲ್ಲಿನೇ ವಿನ್ ಆಗ್ಬೇಕು.
ಗಿಲ್ಲಿನೇ ವಿನ್ ಆಗ್ಬೇಕು. ಆ, ಈಗ ಗಿಲ್ಲಿ ಮತ್ತೆ ಕಾವ್ಯದು ತುಂಬಾ ಒಂದು ಫ್ರೆಂಡ್ಶಿಪ್ ಅಂತೀರಾ ಅಥವಾ ಏನಂತೀರಾ?
ಫ್ರೆಂಡ್ಶಿಪ್ ಅವ್ರದ್ದು, ಆದ್ರೆ ಎಲ್ಲಾ ಪೋರ್ಟ್ರೇಟ್ ಬೇರೆ ಟೈಪ್ ಮಾಡ್ತಾ ಇದ್ದಾರೆ.
ಓಕೆ, ಅಂದ್ರೆ ಅವ್ರೀಗ ಜ ಬೇರೆ ಚಾನಲ್ ಅಲ್ಲಿ ಇರ್ಬೇಕಾದ್ರೆ ಆ, ಗಗನ ಆಗಿರ್ಬೋದು, ಆತ ಅವ್ರ ಜೊತೆ ಕಂಟೆಂಟ್ ಮಾಡ್ತಾ ಇದ್ರು. ಇಲ್ಲಿ ಕೂಡ ಕಂಟೆಂಟ್ಗೋಸ್ಕರ ಇರೋದಂತೀರಾ ಗಿಲ್ಲಿ ಕಾವ್ಯ?
ಹಂಗಿಲ್ಲ, ಅವ್ರ ಯೂಶಲಿ ಹಂಗ ಇದಾರ ಫ್ರೆಂಡ್ಸ್ ಗತ್ಲೆ, ಆದ್ರೆ ಬ್ಯಾ- ಬೇರೆ ತರ ತೋರಿಸ್ತಾ ಇದಾರೆ ಅಷ್ಟೇ ಹೊರಗೆ.
ಹ್ಮ್ ಓಕೆ, ಟಾಪ್ ಟು ಯಾರೆಲ್ಲ ಬರ್ಬೋದು ಅಂತೀರಾ?
ಗಿಲ್ಲಿ, ಕಾವ್ಯ ಮತ್ತ ಧನುಷ್.
ಧನುಷ್.
ಓಕೆ, ಹೌದು, ಧನುಷ್ದು ಹೇಗಿದೆ ಅಂತೀರಾ ಆಟ?
ಆ ಚೆನ್ನಾಗ್ ಆಡ್ತಾನೆ, ಆಟದಲ್ಲೆಲ್ಲ ಬೆಸ್ಟ್ ಕೊಡ್ತಾನೆ, ಅದೊಂದು ಇಷ್ಟ ಆಗುತ್ತೆ.
ಓಕೆ ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಡೌರಾಣಿಗಳು ಅಂತ ಹೇಳ್ತಾ ಇದ್ರು, ಯಾರ ಯಾರು ಇರ್ಬೋದು?
ಅಶ್ವಿನಿ, ಅಶ್ವಿನಿ ಮ್ಯಾಮ್.
ಅಶ್ವಿನಿ ಮ್ಯಾಮ್ ಡೌರಾಣಿ ಅಂತೀರಾ?
ಹಾ, ಹೌದು.
ಯಾಕಂದ್ರೆ ಅವರೇ ಹೇಳ್ತಾ ಇದ್ರು ಬಿಗ್ ಬಾಸ್ ಮನೇಲಿ ಡೌರಾಣಿ ಯಾರು ಅಂತ.
ಹಾ, ಅವರೇ ಡೌರಾನಿ.
ಅವರೇ ಡೌರ್.
ಗಿಲ್ಲಿಲಿಂದ ಅವ್ರ ಮ್ಯಾಲ್ ಬರ್ತಾ ಇದ್ದಾರೆ.
ಬರ್ತಿದ್ದಾರೆ.
Okay, thank you ma'am.
Thank you sir.
Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಧನುಷ್.
ಧನುಷ್. ಧನುಷ್ ಚೆನ್ನಾಗಿ ಆಡ್ತಿದಾರ ಅಂತೀರಾ?
ಆಡ್ತಿದ್ದಾನೆ.
ಕ್ಯಾಪ್ಟನ್ ಆಗಿದ್ದಾರೆ, ಏನ್ ಹೇಳ್ತೀರಾ?
ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು. ಈಗ ಧನುಗೆ ಕಾಂಪಿಟೇಟರ್ ಅಂದ್ರೆ ಯಾರು ಇರ್ಬೋದು?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಆಟ ಹೇಗಿದೆ?
ಚೆನ್ನಾಗ್ ಆಡ್ತಿದ್ದಾನೆ.
ಚೆನ್ನಾಗಿ ಆಟ, ಕಾಮಿಡಿ.
ಕಾಮಿಡಿ ಜಾಸ್ತಿ.
ಬಿಗ್ ಬಾಸ್ ಅಲ್ಲಿ ಫುಲ್ ಜಗಳ ಅಂತ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಶ್ವಿನಿ ಜಾಸ್ತಿ ಜಗಳ ಮಾಡ್ತಾಳೆ.
ಓಕೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವಳ ಬಗ್ಗೆ ಏನ್ ಹೇಳಕ್ಕಿಲ್ಲ, ಜಗಳ ಕಮ್ಮಿ ಮಾಡ್ಕೊಂಡ್ರೆ ವಿನ್ ಆಗ್ಬೋದು.
ಆಗ್ಬೋದು. ಓಕೆ, ಈಗ ಧನು ಬಂದ್ಬಿಟ್ಟು ಫುಲ್ ಚೆನ್ನಾಗಿ ಆಡ್ ಆಡ್ತಿದ್ದಾರೆ ಅಂತ ಹೇಳಿದ್ರಿ, ಕ್ಯಾಪ್ಟನ್ಸಿ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಇದೇ ತರ ಆಡ್ಕೊಂಡು ಹೋದ್ರೆ ವಿನ್ ಆಗ್ಬೋದು ಅಂತೀರಾ ಅಥವಾ ಯಾಕಂದ್ರೆ ತುಂಬಾ ಸೈಲೆಂಟ್ ಇರ್ತಾರೆ ಬಿಗ್ ಬಾಸ್ ಮನೇಲಿ, ಏನ್ ಹೇಳ್ತೀರಾ ಅದಕ್ಕೆ?
ಸೈಲೆಂಟ್ ಅಂತ ಏನೋ ನನ್ಗೆ ಅನ್ಸಿಲ್ಲ. ಅವ್ನ್ ಸ್ಟ್ಯಾಂಡ್ ತಗೊಳ್ಳೋ ಜಾಗದಲ್ಲಿ ತಗೊಂತಿದ್ದಾನೆ, ಚೆನ್ನಾಗ್ ಆಡ್ತಿದ್ದಾನೆ, ವಿನ್ ಆಗ್ಬೋದು.
ಓಕೆ, ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ವಿನ್ ಆಗ್ತಾನೆ. ಚೆನ್ನಾಗ್ ಸ್ವಲ್ಪ ಮಾತಾಡೋದ್ ಕಲಿಬೇಕು.
Okay, thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಅಂದ್ರೆ ಯಾರು?
ಗಿಲ್ಲಿ ನಟ.
ಗಿಲ್ಲಿ ನಟ. ಯಾಕೆ ಅಂತ?
ಅವ್ನ್ ಚೆನ್ನಾಗ್ ಆಡ್ತಾನೆ, ಕಾಮಿಡಿ ಮಾಡ್ತಾನೆ, ಎಂಟರ್ಟೈನ್ಮೆಂಟ್ ಇದೆ ಅದಕ್ಕೆ.
ಓಕೆ, ಅಂದ್ರೆ ಆ, ಗಿಲ್ಲಿ ನಟಗೆ ಕಾಂಪಿಟೇಟರ್ ಯಾರು ಇಲ್ಲ ಅಂತೀರಾ ಅಥವಾ ಹೇಗೆ ಬಿಗ್ ಬಾಸ್ ಅಲ್ಲಿ?
ಕಾಂಪಿಟೇಟರ್ ಯಾರು ಇಲ್ಲ, ಮೇ ಬಿ ಗಿಲ್ಲಿನೇ ವಿನ್ ಆಗ್ಬೋದು, ಅವನೇ ಫಸ್ಟ್ ಬರ್ಬೋದು.
ಗಿಲ್ ಅವನೇ ಫಸ್ಟ್ ಬರ್ಬೋದು.
ಹಾ.
ಓಕೆ, ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಅಂತೀರಾ?
ಅಶ್ವಿನಿ ಮತ್ತೆ ಜಾನ್ವಿ ಜಾಸ್ತಿ ಆಟಿಟ್ಯೂಡ್ ಮತ್ತೆ ಈಗೋ ತೋರಿಸ್ತಾರೆ ಅಷ್ಟೇ.
ಅಷ್ಟೇ ಅಂತೀರಾ?
ಹಾ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟೂ ಅಲ್ಲಿ ಮಾಲು ಬರ್ಬೋದು.
ಮಾಳು ಬರ್ಬೋದು ಅಂತೀರಾ?
ಹಾ.
ಓಕೆ, ಈಗ ಬಿಗ್ ಬಾಸ್ ಈ ಸೀಸನ್ ಬಟ್ ಸ್ವಲ್ಪ ಬೋರಿಂಗ್ ಅಂತ ಹೇಳ್ತಿದ್ದಾರೆ, ಏನ್ ಹೇಳ್ತೀರಾ?
ಬೋರಿಂಗ್ ಏನಿಲ್ಲ, ಗಿಲ್ಲಿ ಇರೋದ್ರಿಂದ ಎಂಟರ್ಟೈನ್ಮೆಂಟ್ ಅನ್ಸಿದೆ ನನ್ಗೆ.
ಓಕೆ, thank you.
ಬೋರಿಂಗ್ ಏನಿಲ್ಲ. Okay.